ರಾಯಚೂರಿನಲ್ಲಿ ಸಂಸದ ಕುಮಾರ್ ನಾಯಕ್ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ. ಸಂಸತ್ನಲ್ಲಿ ವಿವಿಧ ರೀತಿಯಲ್ಲಿ ವಿಪಕ್ಷದ ಸಂಸದರನ್ನ ಹತ್ತಿಕ್ಕುತ್ತಿದೆ ಅಂತ ಆಕ್ರೋಶ. ಇದರ ಭಾಗವಾಗಿ ಸಂಸದ ಕುಮಾರ್ ನಾಯಕ್ ಟ್ವೀಟ್ ಡಿಲೀಟ್ ಮಾಡಿಸಿರೋ ಗಂಭೀರ ಆರೋಪ. ರಾಯಚೂರಿಗೆ ಏಮ್ಸ್ ನೀಡೋ ಬಗ್ಗೆ ಸಂಸತ್ನಲ್ಲಿ ಬಿಜೆಪಿ ಸಂಸದ ಸಿಎನ್ ಮಂಜುನಾಥ್ ಪ್ರಸ್ತಾಪ. ಈ ವಿಡಿಯೋವನ್ನ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದ ಕುಮಾರ್ ನಾಯಕ್, ಆದ್ರೆ ಟ್ವೀಟ್ ಮಾಡಿದ ಒಂದೇ ದಿನದಲ್ಲಿ ಬಿಜೆಪಿ ಸಂಸದ ಸಿಎನ್ ಮಂಜುನಾಥ್ ಮಾತನಾಡಿರೋ ವಿಡಿಯೋವಿದ್ದ ಪೋಸ್ಟ್ ಡಿಲೀಟ್. ಏಮ್ಸ್ ವಿಚಾರವಾಗಿ ಪದೇ ಪದೇ ಆಗ್ರಹಿಸುತ್ತಿರೋ ಕಾಂಗ್ರೆಸ್ ನಾಯಕರು. ಈ ಮಧ್ಯೆ ಬಿಜೆಪಿ ಸಂಸದರು ಕೂಡ ರಾಯಚೂರಿಗೆ ಏಮ್ಸ್ ಬೇಕು ಅನ್ನೋ ವಿಚಾರ ಪ್ರಸ್ತಾಪಿಸಿದ್ದಕ್ಕೆ ಪೋಸ್ಟ್ ಡಿಲೀಟ್ ಆರೋಪ. ತಮ್ಮದೇ ಸಂಸದರ ಹೇಳಿಕೆಯ ಮುಜುಗರ ತಪ್ಪಿಸಿಕೊಳ್ಳಲು ಟ್ವೀಟ್ ಡಿಲೀಟ್ ಆರೋಪ. ಇದರ ಹಿಂದೆ ಯಾರಿದ್ದಾರೆ ಅನ್ನೋದರ ಬಗ್ಗೆ ಎಕ್ಸ್ಗೆ ಪ್ರಶ್ನಿಸುತ್ತೇನೆ. ಅದರಲ್ಲಿ ದ್ವೇಷ, ಗಲಭೆ, ಭಾಷಾ ವಿಚಾರಕ್ಕೆ ಸಂಬಂಧಿಸಿದ್ದ ವಿಡಿಯೋನ ಅಂತ ಕೇಂದ್ರ ಸರ್ಕಾರದ ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿ. ವರದಿ ಗಾರಲದಿನ್ನಿ ವೀರನಗೌಡ, NKS TV4 Raichur.
ಪತ್ರಿಕಾಗೋಷ್ಠಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ. ಮತ್ತು ನೀವು ನೋಟಿಸ್ ಸ್ಪಂದನೆ ಮಾಡಿ ಸಂಖ್ಯೆಯಲ್ಲಿ ಬಂದಿರೋದಕ್ಕೆ ಮೊದಲನೇದಾಗಿ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ. ಮತ್ತೆ ಮಾಸ ಅದರಲ್ಲಿ ಎರಡು ಹಬ್ಬಗಳು ಒಟ್ಟಿಗೆ ಬಂದಿರುವಂಥದ್ದು ಯುಗಾದಿಯ ಹಾಗೂ ಈದ್ ಇದ್ದೇನೆ. ಅದೇ ರೀತಿ ನನ್ನ ಜೊತೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ NS Bosaraj ಅವರನ್ನ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿ DCC ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಹಿರಿಯ ಪಾಟೀಲ್ ಅವರನ್ನು ಸಹ ನಾನು ಹೃತ್ಪೂರ್ವಕವಾಗಿ ಈ ಶಿವಮೂರ್ತಿ ಅವರು, ಹಂಚನಾಳ್ ಅವರ ಉದ್ದೇಶ ನಾನು ಒಂದು ಈ 2-3 ದಿವಸಗಳಲ್ಲಿ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ಇವತ್ತು ಮಾಡುವಂಥ ಪ್ರಸಂಗ ಇದೆ. ಈಗ ತಾನೇ ಈ ನಾವು ಲೋಕಸಭೆಯಲ್ಲಿ ಏನು ನಡೀತಾ ಇದೆ, ರಾಜ್ಯಸಭೆ ನಡೀತಾ ಇದೆ, ಅದರ ಬಗ್ಗೆ ವಿಶೇಷವಾಗಿ ಒಂದು ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ಹೇಳಿ ಪಕ್ಷದ ವತಿಯಿಂದ ತೀರ್ಮಾನ ಆಗಿರುವಂಥದ್ದು. ಎಲ್ಲ ಎಂಪಿಗಳು ಅವರವರ ಕ್ಷೇತ್ರದಲ್ಲಿ ಪತ್ರಕರ್ತರನ್ನ ಉದ್ದೇಶಿಸಿ ಅದರ ಬಗ್ಗೆ ಮಾಹಿತಿಯನ್ನ ಜನರಿಗೆ ತಲುಪಿಸುವಂತ ಒಂದು ಪ್ರಯತ್ನ ಆಗಬೇಕು ಅಂತ ಹೇಳಿ ಮಾಡಿರುವಂಥದ್ದು, ಪಕ್ಷದ ವತಿಯಿಂದ ಮಾಡಿರುವಂಥದ್ದು. ಡಿಸ್ಕಷನ್ ಅಡ್ಜರ್ನ್ಮೆಂಟ್ ಮೋಷನ್ಗೆ ಮುಂದೆ ತಗೊಳ್ಳೋದಿಲ್ಲ.
ಅಲ್ಲೇ ಪ್ರೊಟೆಸ್ಟ್ ಅದು ಮಾಡ್ಬೋದಿತ್ತಲ್ಲ ಸರ್. ನಿಮ್ಮ ಮೈಕ್ಗಳು ಬಂದ್ ಮಾಡಿದ್ದು, ಇನ್ನೊಂದು ಇನ್ನೊಂದು ಯಾವ್ದಾರ ಹೊರಗಡೆ ಕೊಟ್ಟಿಲ್ಲಲ್ಲ ಸರ್.
ಅದು ಕೊಡ್ತಾ ಇದ್ದೀವಿ. ಇವತ್ತಿನ ದಿವಸ ನಿಮ್ಮ ಮಟ್ಟದ ಜನರನ್ನ ತಲುಪಲಿಕ್ಕೆ ನಾವು ಮಾಡ್ತಾ ಇದ್ದೀವಿ.
ಸರ್, ಸಂಸದರಿಗೆ ಮತ್ತು ಸಚಿವರಿಗೆ ಸರ್ ಪ್ರಶ್ನೆ.
ಸರ್, ಸಚಿವರಿಗೆ ಒಂದು ಪ್ರಶ್ನೆ.
ಅಲ್ಲ, ಒಂದು ಸರ್, ಈಗ ಕೃಷ್ಣಾ ನದಿ ಸಂಪೂರ್ಣ ಭತ್ತ ಹೆಕ್ಟೇರ್ ಪ್ರದೇಶ ಭತ್ತ ಎಲ್ಲ ಒಣಗ್ತಾ ಇದೆ ಸರ್, ಹನಿ ನೀರಿಲ್ಲ.
ಸರ್, ಡಿಲಿಮಿಟೇಷನ್ ಮತ್ತೆ ಇದು ಒನ್ ನೇಷನ್ ಒನ್ ಎಲೆಕ್ಷನ್ ಬಗ್ಗೆ.
ವಶಾತ್ ಏನಾಯ್ತು ಅಂತ ಹೇಳಿದ್ರೆ, ಡಾಕ್ಟರ್ CN Manjunath ಎನ್ನುವ ನಮ್ಮ ಸಹ ಸಂಸದರು, ಬಿಜೆಪಿ ಪಾರ್ಟಿಯವರು, ಅವರು ಬಹಳ ಅವರು ವೈದ್ಯಕೀಯ ತಜ್ಞರಿದ್ದಾರೆ, ಒಂದು ದೊಡ್ಡ ಸಂಸ್ಥೆಯನ್ನು ನಡೆಸುವಂತ ಪ್ರಖ್ಯಾತ ವೈದ್ಯರಿದ್ದಾರೆ. ಅವರು ಕೂಡ ರಾಯಚೂರಿನ ಏಮ್ಸ್ ಬಗ್ಗೆ ಧ್ವನಿ ಎತ್ತಿದ್ರು,
ಚೆನ್ನಾಗಿ ಮಾತಾಡಿ.
ಮಾತಾಡಿದ್ರು. ಅದನ್ನ ನಾನು ಬಹಳ ಸಂತೋಷ ಪಟ್ಟೆ. ಅವ್ರಿಗೆ ತಕ್ಷಣ ಹೊರಗಡೆ ಬಂದು ಅವರಿಗೆ ಬದಾಯಿ ಹೇಳಿ, ಅವರಿಗೆ ಒಂದು thanks ಹೇಳಿ, ನಾವು ರಾಯಚೂರು ಜನದ ಪರವಾಗಿ ನೀವು ಎಷ್ಟು ಮಾತಾಡಿ ಒಳ್ಳೇದಾಯ್ತು ಅಂತೆಲ್ಲ ಹೇಳಿದ್ದೀನಿ. ಕಾಂಗ್ರೆಸ್ನವ್ರು ಮಾತಾಡೋದ್ರಿಂದ ಒಂಥರ ಇರ್ತದೆ, ಬಿಜೆಪಿಯವರು ಮಾತಾಡಿದ್ರು ಅಂತ ಹೇಳಿದ್ರೆ, ಬಿಜೆಪಿಯವರು ಕೂಡ ಮಾತಾಡಿದ್ರು ಅಂತ ಹೇಳಿದ್ರೆ, ಸೊ ಅದು ಒಂದು ನಮ್ಮ ಒಂದು ಒಳ್ಳೆಯ ಹೆಗ್ಗಳಿಕೆ ಕೂಡ.
ಸರ್ ಈಗ
ಆದ್ರಿಂದ ಆ ವಿಷಯವನ್ನು ನಾನೇನ್ ಮಾಡಿದ್ದೆ, ಟ್ವೀಟ್ ಮಾಡಿದ್ದೆ.
ಆಯ್ತು, ಟ್ವೀಟ್ ಮಾಡಿದ್ರ ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ರಿ. But
Point, the tweet has been deleted.
ಯಾವ ಸರ್ ನೀವು ಮಾಡಿದ್ರೆ ಡಿಲೀಟ್ ಆಗಿದೆ?
ನಾವು ಮಾಡಿದ್ದನ್ನ ಅವ್ರ ವಿಡಿಯೋ ನಾವು ಹಾಕಿದ್ವಲ್ಲ ಟ್ವಿಟರ್ ಅಲ್ಲಿ ತೆಗೆಸಿದ್ದಾರೆ ಅಂತ.
ಯಾರು ಅಲ್ಲ, ಯಾರು ತೆಗ್ಸಿದ್ದಾರೆ?
Twitter has deleted. ಅದು ಯಾಕೆ ಡಿಲೀಟ್ ಮಾಡಿದ್ದಾರೆ, ಯಾರು ತೆಗೆಸಿದ್ದಾರೆ ಇನ್ನೂ ಗೊತ್ತಿಲ್ಲ. ನನಗೆ ಗೊತ್ತಾಗಿದೆ ಈಗ.
ಅಲ್ಲ, ನೀವು ಕಂಪ್ಲೇಂಟ್ ಕೊಡೋಣ ಸರ್ ಸೈಬರ್ ಸೆಲ್ಗೆ.
ಈಗ ನೀವ್ ಹಾಕಿರೋ ಟ್ವಿಟ್ಟರ್ ನಿಮ್ದೇ ಡಿಲೀಟ್ ಆಗಿರ್ಬೇಕು ಸರ್.
ನಿಮ್ಮ ಖಾತೆಯಲ್ಲಿರುವಂತ ಟ್ವಿಟರ್ ಅಲ್ಲಿರುವಂತ
ಮಾಡೋದಿದ್ದೀನಿ, ನನಗೆ ಗೊತ್ತಾಗಿರೋದು ಈಗ, ಈ ಕೆಲವೇ ಕ್ಷಣಗಳ ಮುಂದೆ ನನಗೆ ಗೊತ್ತಾಗಿರೋದು, not more than 1 hour back.
ಯಾವಾಗ ಕಂಪ್ಲೇಂಟ್ ಮಾಡ್ತೀರಾ? ಯಾರ ವಿರುದ್ಧ ಕಂಪ್ಲೇಂಟ್ ಕೊಡ್ತೀರಾ?
ನಾನು ಟ್ವಿಟರ್ನೇ ಕೇಳ್ತೀನಿ, ಯಾಕೆ ಮಾಡಿದ್ರಿ ಅಂತ ಕೇಳ್ತೀನಿ.
ಎಸ್ ಸರ್,
ಎಕ್ಸ್ ಕೇಳ್ಬೇಕು, ಎಕ್ಸ್
ಟ್ವಿಟರ್ನೇ ಕೇಳ್ತೀನಿ, ಎಕ್ಸ್ನೇ ಕೇಳ್ತೀನಿ, ನಾನು ಎಕ್ಸ್ನೇ ಕೇಳ್ತೀನಿ ಯಾಕೆ ಮಾಡಿದ್ರಿ ಅಂದ್ರೆ, ಯಾರೋ ಒಂದು ಕಂಪ್ಲೇಂಟ್ ಮಾಡಿರ್ತಾರೆ.
ಮಿಸ್ಟರ್ ಎಕ್ಸ್ ವೈ ಅಂತ.
ಹ್ಯಾಕಿಂಗ್ ಆಗಿರ್ಬೋದು.
ನಾವು ಏನು
ಹ್ಯಾಕಿಂಗ್ ಏನಾದ್ರು ಆಗಿದೆಯಾ ಸರ್ ಅಕೌಂಟ್?
They have deleted the tweet.
Sir, ಈಗ ಅದೇ ಹಕ್ಕುಚ್ಯುತಿ ಮಂಡಳಿಗೆ ಅವಕಾಶ ಇರುತ್ತಲ್ಲ ಸರ್ ನಿಮಗೆ ಅಂದ್ರೆ.